Hi friends, welcome to SwathiBhanu Prakash channel. ಇವತ್ತು ನಮ್ಮಮ್ಮ ಅವ್ರು ನಂಗೆ ಮಡ್ಲಕ್ಕಿ ಹಾಕ್ತಾಯಿದ್ದಾರೆ. ನನ್ನ ಮಗಳಿಗೆ ಈಗ ಒಂಬತ್ತು ತಿಂಗಳು, ಸೊ ಹಾಗಾಗಿ ಕಳಿಸ್ಕೊಡೋಣ ಅಂತ ರೆಡಿ ಮಾಡ್ತಾಯಿದ್ದಾರೆ. ನೋಡಿ, ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಡ್ತಿದ್ದಾರೆ ಅಮ್ಮ. ನಮ್ಮ ಮನೆಗಳಲ್ಲಿ ಮಡ್ಲಕ್ಕಿ ವರ್ಷಕ್ಕೊಂದು ಸರ್ತಿ ಹಾಕ್ತಾರೆ, ವರ್ಷದಲ್ಲಿ ಎರಡು ಸರ್ತಿ ಹಾಕೋ ಹಂಗಿಲ್ಲ. ನೋಡಿ, ನನ್ನ ಮಗಳ ಸಮೇತ ಕೂತ್ಕೊಂಡಿದ್ದಾಳೆ. ನನಗೂ ಅರಿಶಿನ ಕುಂಕುಮ ಹಚ್ಚ್ರಿ, ನನಗೂ ಮಡ್ಲಕ್ಕಿ ಹಾಕ್ರಿ ಅಂತ. ನಮ್ಮಮ್ಮಗೆ ಟಾರ್ಚರ್ ಕೊಡ್ತಿದ್ದಾಳೆ, ನನಗೆ ಯಾಕೆ ಸೀರೆ ತೊಗೊಬಂದಿಲ್ಲ ಅಂತೆಲ್ಲ ಕೇಳ್ತಿದ್ದಾಳೆ. ನಮ್ಮ ಅಣ್ಣಗೂ ಕೇಳ್ತಿದ್ದಾಳೆ, ನೋಡು ಮಾಮ ನನಗೆ ಸೀರೆ ತೊಗೊಬಂದಿಲ್ಲ ಅಂತ. ಅರಿಶಿನ ಕುಂಕುಮ ಎಲ್ಲ ಕೊಡ್ತಿದ್ದಾರೆ. ಇವಾಗ ಮಡ್ಲು ತುಂಬ್ತಾರೆ. ಎಲ್ಲ ಹೊಸ ಬಟ್ಟೆ ತೊಗೋಬೇಕು ಮಡ್ಲಕ್ಕಿಗೆ, ಹೊಸ ಸೀರೆ ಮತ್ತು ತಿರ್ಗಾ ಈವನ್ ಸ್ಯಾರಿ ಪೆಟಿಕೋಟು ಮತ್ತು ಟವಲಿಂದ ಹಿಡ್ದು ಎಲ್ಲ ಹೊಸದೇ ತೊಗೊಳ್ತೀವಿ. ನೋಡಿ, ಎಲೆ ಅಡಿಕೆ, ಬಾಳೆಹಣ್ಣು, ಕೊಬ್ಬರಿ, ಬೆಲ್ಲದ ಅಚ್ಚು, ಖರ್ಜೂರ ಮತ್ತು ಬೆಳ್ಳುಳ್ಳಿ, ಅರ್ಶಿಣದ ಕೊಂಬು ಅದೆಲ್ಲ ಇಡ್ತಾರೆ. ಬೆಳ್ಳುಳ್ಳಿ ಮತ್ತು ಅರ್ಶಿಣದ ಕೊಂಬೆಲ್ಲ ಮಕ್ಕಳಂತೆ ನಮಗೆ. ಅದು ಅರ್ಶಿಣದ ಕೊಂಬಲ್ಲಿ ಕೌಲಿರುತ್ತೆ ನೋಡಿ, ಅದು ಆ ಥರ ಇರೋದು ಹಾಕಬೇಕು. ಹಾಕಿ ಕೌಲಿಲ್ಲ ಅಂತೇಳಿದ್ರೆ ಹಾಕೋ ಹಾಗಿಲ್ಲ. ನನಗೆ ಬ್ಲೌಸ್ ಪೀ ಬ್ಲೌಸ್ ಹೊಲ್ಸ್ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹಾಗೆ ಬಟ್ಟೆ ಏನು ಇಲ್ದಿರ ಹಾಕಬಾರ್ದು ಅಂತ ಬ್ಲೌಸ್ ಇಟ್ಟು ಹಾಕ್ತಿದ್ದಾರೆ. ನೋಡಿ, ಈ ಥರ ಮೂರು ಸರ್ತಿ ತೆಗ್ದು ತಟ್ಟೆಗೆ ಹಾಕ್ಕೋಬೇಕು. ಮತ್ತು last time three three time ಮೂರು ಸರ್ತಿ ಹಾಕ್ಕೊಳ್ತೀವಲ್ವ, ಅದು ಹಾಗೆ ಇಕ್ಕೋಬೇಕು, ಅದು ಪದ್ಧತಿ. ಈಗ ಒಂಬತ್ತನೇ ತಾರೀಕು ನನ್ನ ಮಗಳದ್ದು ಹುಟ್ಕೂದ್ಲಿದೆ, ಅವಾಗೂ ಅರಿಶಿನ ಕುಂಕುಮ ಕೊಡ್ತಾರೆ ತವ್ರ ಮನೆಯಿಂದ. ಸೊ ಅವಾಗ ಬರೀ ಕಡಲೆ ಬೆಲ್ಲ ತುಂಬ್ತಾರೆ, ಮಡ್ಲಕ್ಕಿ ಹಾಕೋಲ್ಲ. ನೋಡಿ, ನನ್ನ ಮಗಳು ಮಡ್ಲು ತುಂಬಿಸ್ಕೊತಿದ್ದಾಳೆ, ಅವಳಿಗೂ ಖುಷಿ ಆಗ್ಬಿಟ್ಟಿದೆ. ಅವಳು ಅರಿಶಿನ ಕುಂಕುಮ ಎಲ್ಲ ಹಚ್ಚಿಸ್ಕೊತಿದ್ದಾಳೆ. ಅಜ್ಜಿ ಕಾಲ್ಗಚ್ಚಿ ಅಂತೆಲ್ಲ ಕೇಳ್ತಾಳೆ ಅವಳು. ಇವರು ನಮ್ಮ ಮನೆ ಪಕ್ಕದವರು ಆಂಟಿ, ಅವರೂ ಹಾಕ್ತಾಯಿದ್ದಾರೆ, ಅವರು ತೊಗೊಬಂದಿದ್ದಾರೆ, ಅವರು ಹಚ್ತಾ ಇದ್ದಾರೆ ನೋಡಿ. ಈ ಥರ ಬೇರೆ ಮನೆಗಳಲ್ಲೂ ಹಾಕಿಸ್ಕೋಬಹುದು, ಒಂದು ಐದು ಜನ ಮನೆಗಳಲ್ಲಿ. ನಾನು ಎಲ್ಲೂ ಹೋಗಿಲ್ಲ, ನನ್ನ ಮದುವೆ ಆದ ಹೊಸ್ದ್ರಲ್ಲಿ ಹೋಗಿದ್ದೆ. ಈಗ ನನಗೆ ಹೋಗೋಕೆ ಇಷ್ಟ ಆಗಲಿಲ್ಲ, ಇನ್ನೇನು ಹೋಗೋದು ಅಂತೇಳ್ಬಿಟ್ಟು. ಹಾಗಾಗಿ ಅಮ್ಮ ಅವ್ರು ಒಂದು ಮನೆಯೇ ಸಾಕು ಅಂದ್ಕೊಂಡ್ರೆ, ಇವರು ಆಂಟಿ ನಾನೂ ಹಾಕ್ತೀನಿ ಅಂತ ಅವರೇ ನಮ್ಮ ಮನೆಗೆ ಬಂದಿದ್ದಾರೆ. ನೋಡಿ, ಎಲ್ಲ ಹಾಕ್ತಿದ್ದಾರೆ. ನನ್ನ ಮಗಳಂತೂ ಹೆವೀ ತೀಟೆ, ಮನೆಯಲ್ಲಿ ಇರೋದೆಲ್ಲ ಕಿತ್ತು ಬಿಸಾಕಿದ್ದಾಳೆ. ನೋಡಿ ಹೇಗೆ ಹರಡ್ಬಿಟ್ಟಿದ್ದಾಳೆ. ಆ ಕುಷನ್ಸು ಎಲ್ಲ ತೆಗ್ದು ತೆಗ್ದು ಕೆಳಗಡೆಗೆ ಹಾಕ್ತಾಳೆ, ಬಟ್ಟೆಗಳೆಲ್ಲ ಎಳಿತಾಳೆ. ಅವರು ಕ್ಲೀನ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ ನಮ್ಮಮ್ಮ ಅವ್ರಿಗೆ. ನೋಡಿ, ಅವರು ಇಡ್ತಾ ಇದ್ದಾರೆ ಎಲ್ಲ ಅವ್ರು ತಂದಿರೋ ಐಟಮ್ಸ್ ಎಲ್ಲ. ಇದು ಮಡ್ಲಕ್ಕಿ ಕಟ್ಸ್ಕೊಂಡೋಗಿ ಮತ್ತು ನಮ್ಮ ಗಂಡ ಮನೆಯಲ್ಲಿ ಊಟ ಮಾಡೋ ಥರ ಇಲ್ಲ, ತವ್ರ ಮನೆಯಲ್ಲೇ ತೊಗೊಂಡೋಗ್ಬೇಕು. ಇವೆ ನೀರು ಸಮೇತ ತವ್ರ ಮನೆಯಿಂದಲೇ ತೊಗೊಂಡೋಗ್ಬೋದು, ಇಲ್ಲಾಂದರೆ ಹೋಟೆಲಲ್ಲಿ ತಿನ್ನಬಹುದು.
ಅವತ್ತು ಮಡ್ಲಕ್ಕಿ ಹಾಕಿದ ದಿವಸ ಮಾತ್ರ ತವ್ರ ಮನೆಯಲ್ಲಿರೋ ಥರ ಇಲ್ಲ, ಊರಿಗೆ ಹೋಗಬೇಕು ಅವತ್ತು. ಹಾಗಾಗಿ ಹೊರಟಿದ್ದೀವಿ. ಎಲ್ಲ ಬ್ಯಾ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾರೆ ಅಡುಗೆಗಳು ಎಲ್ಲ. ಮತ್ತು ಮಡ್ಲಕ್ಕಿ ಕಟ್ಸ್ಕೊಂಡು ಹೊರಗಡೆ ಹೊಸಲು ದಾಟಿದ್ರೆ ತಿರ್ಗಾ ಒಳಗಡೆಗೆ ಬರೋ ಹಾಗಿಲ್ಲ. ಸೊ ನಾನಿವಾಗ ಹೊರಗಡೆನೇ ಇರ್ತೀನಿ. ನಾನು ಮಡ್ಲಕ್ಕಿ ಹಾಕ್ಸ್ಕೊಂಡು ಇವಾಗ ಹೊಸ್ಲು ದಾಟ್ಕೊಂಡು ಹೋದರೆ, ಹೊಸ್ಲಿಗೆ ನಮಸ್ಕಾರ ಮಾಡ್ಕೊಂಡು ಹೋದರೆ ಒಳಗಡೆ ಬರೋ ಥರ ಇರೋಲ್ಲ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾನು ಹೊರಗಡೆ ಚಾಪೆ ಹಾಕ್ಬಿಟ್ಟು ಕುಂಡ್ರಿಸಿ ಮತ್ತು ತಿರ್ಗಾ ಒಂದು ಸ್ವಲ್ಪ ಎಲ್ಲ ಲಗೇಜೆಲ್ಲ ಸಾಗಿಸೋದಿದೆ, ಕಾರ್ಗೆಲ್ಲ ಶಿಫ್ಟ್ ಮಾಡಿಬಿಟ್ಟು ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಸೊ ನೋಡಿ, ಈಗ ನಮ್ಮ ಆಂಟಿಗೆ ವೆಯ್ಟಿಂಗು, ಅವರೂ ಹಚ್ತಾರೆ ಅರಿಶಿನ ಕುಂಕುಮ ನಮ್ಮ ಆಂಟಿ ಬಂದು. ಮತ್ತು ಇದು ಮಜ್ಜಿಗೆ ಇಲ್ಲ ಅಂತೇಳಿದ್ರೆ ಹಾಲು ಕೊಡ್ತಾರೆ ಕುಡಿಯೋಕ್ಕೆ, ಅಂದರೆ ತವ್ರು ತಣ್ಣಗಿರಲಿ ಅಂತೇಳ್ಬಿಟ್ಟು ಆ ಥರ ಹೇಳಬೇಕಂತೆ ಮಡ್ಲಕ್ಕಿ ಹಾಕ್ಸ್ಕೊಂಡು. ನೋಡಿ, ನಮ್ಮ ಆಂಟಿ ಈಗ ಮಡ್ಲಕ್ಕಿ ತುಂಬ್ತಿದ್ದಾರೆ, ಅರಿಶಿನ ಹಚ್ತಾ ಇದ್ದಾರೆ. ಕೆಲವೊಬ್ಬರ ಮನೆಯಲ್ಲಿ ಪದ್ಧತಿ ಇರುತ್ತೆ ಇದು, ಕೆಲವೊಬ್ಬರ ಮನೆಯಲ್ಲಿ ಇರಲ್ಲ. ಸೊ ನಮ್ಮ ಮನೆಯಲ್ಲಿದೆ, ಕಂಪಲ್ಸರಿ ಹಾಕೇ ಹಾಕಬೇಕು ಹೆಣ್ಮಕ್ಳಿಗೆ. ನನಗೆ ಗೌರಿ ಹಬ್ಬ ಟೈಮಲ್ಲೇ ಹಾಕಬೇಕಿತ್ತು, ಆವಾಗ ಪಾಪುಗೆ ಎಂಟು ತಿಂಗಳಲ್ಲಿತ್ತು, ಏಳು ತಿಂಗಳಲ್ಲೋ ಎಂಟು ತಿಂಗಳಲ್ಲೋ ಇತ್ತು. ಸೊ ಹಾಗಾಗಿ ಹಾಕಿಲ್ಲ, ಒಂಬತ್ತು ತಿಂಗಳಾದರೆ ಮಾತ್ರ ಹಾಕಬೇಕು. ನೋಡಿ, ಎಲ್ಲ ಕಟ್ಟಿದ್ದಾಗಿದೆ. ಇದನ್ನು ಏನು ಮಡ್ಲಕ್ಕಿ ಕಟ್ತಾರೆ ಅದನ್ನು ಹುಷಾರಾಗಿ ಒಂದು ಅಕ್ಕಿ ಕಾಳು ಸಮೇತ ಕೆಳಗಡೆ ಚೆಲ್ಲಬಾರ್ದು, ಆ ಥರ ಇಟ್ಕೊಂಡು ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಸಡಲಿಸ್ಬೇಕು, ಅಂದರೆ ಅದು ತೆಗಿಬೇಕು ಹುಷಾರಾಗಿ. ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ದೇವರಿಗೆ ಇದೇನಿದೆ ಅದನ್ನು ಓಪನ್ ಮಾಡಿ ತೊಗೊಬರ್ಬೇಕು. ನಾನು ಇಲ್ಲಿ ಯಾವಾಗ್ಲೂ ಅಮ್ಮ ಮನೆ ಹತ್ರ ಒಂದು ಗಣೇಶ ದೇವಸ್ಥಾನ ಇದೆ, ಅಲ್ಲೇ ಸಡಲಿಸ್ತಿದ್ದೆ. ಸೊ ಇವಾಗ ಟೈಮ್ ಇಲ್ಲ ಅಂತೇಳ್ಬಿಟ್ಟು ನಮ್ಮ ಮನೆ ಹತ್ರನೂ ಗಣೇಶ ದೇವಸ್ಥಾನ ಇದೆ, ಸೊ ಅಲ್ಲೇ ಕದಲ್ಸೋಣ ಅಂದ್ಕೊಂಡು ರೆಡಿ ಹಾಕಿದ್ದೀವಿ ಎಲ್ಲ ಹೋಗ ಹೊರಡೋಣ ಅಂತ. ನೋಡಿ, ನಾವು ಆಶೀರ್ವಾದ ಮಾಡ್ತಾ ಇದ್ದಾರೆ ನಮ್ಮಮ್ಮ, ನಮ್ಮಪ್ಪ, ನಮ್ಮ ಆಂಟಿ ಎಲ್ಲ ನಿಂತ್ಕೊಂಡು. ಪಾಪ ನಮ್ಮಮ್ಮ ಅವ್ರಿಗೆ ಬೇಜಾರಾಗ್ಬಿಟ್ಟಿದೆ ನನ್ನ ಮಗಳನ್ನ ಕಳಿಸ್ಕೊಡ್ತಾ ಇರೋದಕ್ಕೆ, ನೇಗಿರೋದು ಮನೆಯಲ್ಲಿ ಬೇಜಾರಾಗುತ್ತೆ ಅಂತ. ನಮ್ಮ ಯಜಮಾನ್ರು ಬರ್ತಿದ್ದಾರೆ ಆಶೀರ್ವಾದ ಮಾಡೋದಕ್ಕೆ. ಇವರು ನಮ್ಮ ಪಕ್ಕದ ಮನೆ ಆಂಟಿ ಪಾರ್ವತಮ್ಮ ಅಂತ. ನನ್ನ ಮಗಳು ಅದು ಅಕ್ಷತೆ ತೊಗೊಂಡು ಅವಳಷ್ಟು ಅವಳೇ ಹಾಕ್ಕೊತಾ ಇದ್ದಾಳೆ. ಅವಳಿಗೇನೋ ಒಂಥರ ಖುಷಿ ಆಗ್ಬಿಟ್ಟಿದೆ ನನ್ನ ಮಗಳಿಗೆ. ನೋಡಿ, ನಮ್ಮ ಯಜಮಾನ್ರು ಅವರು ಅರ್ಶಿನ ಕುಂಕುಮ ಇಟ್ಟು ಆಶೀರ್ವಾದ ಮಾಡ್ತಿದ್ದಾರೆ. ಅವಳು ಬರ್ತಿದ್ದಾಳೆ ನೋಡಿ ನನ್ನ ಮಗಳ ಸಮೇತ. ಅವಳಿಗೆ ಖುಷಿ ಈ ಥರ ಅವೆಲ್ಲ ನೋಡಿದ್ರೆ, ನನಗೂ ಮಾಡಿರಿ, ನಾನು ನಾನು ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನೋಡಿ ಆಶೀರ್ವಾದ ಮಾಡ್ತಿದ್ದಾರೆ.
ಆಯಿತು, ಮಡ್ಲಕ್ಕಿ ಕಟ್ಟಿಸ್ಕೊಂಡಿದ್ದು. ಈಗ ಹೊರಗಡೆ ಹೋಗಬೇಕು, ಹೊಸಲು ನಮಸ್ಕಾರ ಮಾಡ್ಕೊಂಡು. ನೋಡಿ, ನಾನು ನನ್ನ ಮಗಳು ಎಲ್ಲ ಫೋಟೋಸ್ ತೆಗೆಸ್ಕೊಂಡ್ವಿ. ನಮ್ಮ ಯಜಮಾನ್ರು. ಇವಾಗ ಹೊರಟಿದ್ದೀವಿ ನೋಡಿ ಎಲ್ಲರೂ. ಅಮ್ಮ ಅವರೆಲ್ಲ ಬರ್ತಾ ಇದ್ದಾರೆ. ಕಾರ್ ತುಂಬ ಲಗೇಜೇ ಇದೆ, ತುಂಬಿಟ್ಟಿದೆ, ಇನ್ನೂ ಇದೆ ಲಗೇಜು. ಸೊ ನೆಕ್ಸ್ಟ್ ಯಾವಾಗ ನಾವು ಬರ್ತೀವಲ್ವ ಅವಾಗ ತೊಗೊಂಡು ಹೋಗೋಣ ಅಂತ ಹೇಳಿದರು ನಮ್ಮ ಯಜಮಾನ್ರು. ಈಗ ಹೊರಟಿದ್ದೀವಿ. ಈಗ ಆರು ಗಂಟೆ ಆಗಿದೆ ಮನೆ ಬಿಟ್ಟು ಹೋಗಬೇಕಲ್ವ ದೊಡ್ಡಬಳ್ಳಾಪುರ. ಇನ್ನು ಟೂ ಅವರ್ಸ್ ಜರ್ನಿ ಇಲ್ಲಿಂದ. ಸೊ ನಿಧಾನವಾಗಿ ಹೋಗ್ತಾ ಹೋಗಿ ಹೋಗ್ತಾ ಇದ್ದೀವಿ. ಲಗೇಜ್ ಬೇರೆ ಜಾ ನಂದು ತವ್ರ ಮನೆ ಮುಳ್ಬಾಗಲ್ ನಂದು. ಅಮ್ಮ ಅವ್ರದ್ದು ಬಂದು ಗೌರಿಬಿದನೂರು. ನಮ್ಮ ಅಪ್ಪದು ಡ್ಯೂಟಿಗೋಸ್ಕರ ಇಲ್ಲಿ ಬಂದಿದ್ದು. ಅವ್ರದ್ದು ಪ್ರಾಪರ್ ನಮ್ಮ ಅಪ್ಪ ಅವ್ರದ್ದು ಜಾಲಮಂಗ್ಲ, ಅಮ್ಮ ಅವ್ರದ್ದು ಗೌರಿಬಿದನೂರು. ನಿಮಗೆಲ್ಲ.